ಕೃಷಿ ಪ್ರಾಯೋಗಿಕ ಪರೀಕ್ಷೆ ಹಿನ್ನೆಲೆ ವಿದ್ಯಾರ್ಥಿಗಳಿಗೆ ಕೃಷಿ ಕುರಿತು ತರಬೇತಿ ಕಾರ್ಯಕ್ರಮವನ್ನು ವಿಜಯಪುರ ನಗರದಲ್ಲಿ ನಡೆಸಲಾಯಿತು. ವಿಜಯಪುರದ ಶಾಂತಿನಿಕೇತನ ಪಿಯು ಸೈನ್ಸ್ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ತಿಳುವಳಿಕೆಯನ್ನು ನೀಡಲಾಯಿತು. ಇನ್ನು ವಿದ್ಯಾರ್ಥಿಗಳಿಗೆ ಹೂವುಗಳು, ವಿವಿಧ ತಳಿಯ ಗಿಡಗಳ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು. ಅಲ್ಲದೆ ಕೇವಲ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡುವುದು ಅಲ್ಲ, ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ತಿಳುವಳಿಕೆಯು ಮುಖ್ಯ ಆಗಿದೆ. ಕೃಷಿ ವಿದ್ಯಾರ್ಥಿಗಳಿಗೆ ಮಾತ್ರ ಇಂತಹ ಕಾರ್ಯಕ್ರಮಗಳು ಇರುತ್ತವೆ, ಆದರೆ ಸೈನ್ಸ್ ವಿದ್ಯಾರ್ಥಿಗಳಿಗೂ ಕೂಡ ಕೃಷಿ ಬಗ್ಗೆ ತಿಳುವಳಿಕೆ ನೀಡುವುದು ಬಹಳ ಮುಖ್ಯ ಆಗಿದೆ ಎಂದು ಸಚಿನ್ ಅವರು ಹೇಳಿದರು.
ಮೇನ್ಲಿ ಐತಲ್ಲ, ಲೀವ್ಸ್ ಸರ್ಫೇಸ್ ನೋಡ್ಕೋರಿ. ಇದು ಹೆಂಗ್ ಬರ್ತೈತಿ? ರಫ್ ಬರ್ತೈತಿ. ರಫ್ ಬಂತು, ಕಲರ್ ಹೆಂಗೈತೆ ಅಂದ್ರೆ ಲೈಟ್ ಯೆಲ್ಲೋಯಿಶ್ ಅಥವಾ ಗೋಲ್ಡನ್ ಕಲರ್ ಬರ್ತೈತಿ. ಇದ್ರ ಹೆಸರು ಗೋಲ್ಡನ್ ಸೈಪ್ರಸ್. ಅದು ಆದ್ಮೇಲೆ ವೆರಿ ಇಂಪಾರ್ಟೆಂಟ್ ಇನ್ನೊಂದ್ ಐತಿ. ಯಾವ್ದು ಹೇಳ್ರಿ ಇದು? ಇದು ಯಾವ್ದು? ಆರ್ನಮೆಂಟಲ್ ನೋಡಿರಿ, ಪಿಪಿಟಿ ನೋಡಿರಿ photo. Coleus, COLEUS, coleus species ನ ಬರ್ತೈತಿ. ಕೋಲಿಯಸ್ ನಾಗ ಎರಡು ತರ ಬರ್ತಾವ, ಒಂದು ಆರ್ನಮೆಂಟಲ್, ಒಂದು ಮೆಡಿಸಿನಲ್. This one is ಅಲ್ಲಿ ನೋಡಿರಿ, ಮತ್ತೆ ಇಲ್ಲಿ ನೋಡಿ ಗೋಲ್ಡನ್ ಸೈಪ್ರಸ್ ಫ್ಲಾಟ್ ಬರ್ತೈತಿ.
ಫ್ಲಾಟ್ ಬರ್ತೈತಿ.
ಪ್ಲಸ್ ಇದು ಲೀವ್ಸ್ ನ ಟಚ್ ಮಾಡಿದ್ರೆ ಹಾರ್ಡ್ ಬರ್ತಾವ. These are hard leaves. Golden cypress ಐತ್ರಿ. ಒಂದು ಚಂದ ಕಾಣಕ ಕೋಲಿಯಸ್ ಆರ್ನಮೆಂಟಲ್, ಒಂದು ಚಂದ ಇರಕ ಮೆಡಿಸಿನಲ್, ಅದನ್ನು ಕೋಲಿಯಸ್ ಅಲ್ಲಿ ಐತಿ. Okay, so this one coleus ಅಲ್ರಿ, ಗೋಲ್ಡನ್ ಸೈಪ್ರಸ್ ಅಥವಾ ತುಜಾ ಅನ್ನಕ್ ಹೋಗ್ಬೇಡ್ರಿ. So this one is Christmas. Christmas plant ಹೆಂಗಿರ್ತೈತೆ ಅಂದ್ರೆ ನೀವು ರೌಂಡಿಶ್ ಸ್ಟ್ರಕ್ಚರ್ ನೋಡ್ತೀರಿ ಇದಕ್ಕೆ. ಓಕೆ, ಇದು ಲೀವ್ಸ್ ಹೆಂಗಿರ್ತಾವ? ಪಾಯಿಂಟೆಡ್ ಲೀವ್ಸ್ ಇರ್ತಾವ. ಲೀವ್ಸ್ ದಪ್ಪ ಬರ್ತೈತೆ. ಇದ್ರ ಹೆಸರೇನು? ಕ್ರೋಟಾನ್. ಇದಕ್ಕೆ ಏನಂತ ಕರೀತಾರೆ? Croton, CROTON, croton ಅಂತ ಬರ್ತಾವ. ಮೇನ್ಲಿ ಆರ್ನಮೆಂಟಲ್ ಚಂದ ಕಾಣೋದಂದ್ರೆ ಮೇಜರ್ ಇಂಪಾರ್ಟೆಂಟ್ ಕಲರ್ ಚಂದ ಇರಬೇಕು. So green, red, multiple colours, light yellowish. ಈ ಲೀವ್ಸ್ ಗಳು ಮಿಕ್ಸ್ ಕಲರ್ ಇದ್ದಿದ್ದು ನೋಡತ್ರಿ. ಒಂದೊಂದ್ ಹೆಂಗ್ ಬರ್ತಾವ? ಕಂಪ್ಲೀಟ್ ರೆಡ್ಡಿಶ್ ಇದ್ದಿದ್ದು ಈ ಲೀವ್ಸ್ ಇದ್ದೇ ಬರ್ತೈತೆಲ್ಲ. ಸರ್, ಒಂದ್ ಮೂರ್ ಸಾಕಲ್ರಿ. ಕ್ರಿಸ್ಮಸ್ ಒಂದು, ಕ್ರಿಸ್ಮಸ್ ಯಾವ್ದು?
ಐತ್ರಿ ಅಂದ್ರೆ ಕ್ಲಾಸ್ನಾಗ ಕೂತ್ ಕೂತ್ ಬೇಜಾರು ಆಕಿರ್ತೈತ್ರಿ. ಅದರಿಂದ ಈ ಅಗ್ರಿ ಮಾಡೋದ್ರಿಂದ ಎಲ್ಲ ನಮ್ಗೆ ಇನ್ನು ಮುಂದೆ ರೈತರಿಗದೆಲ್ಲ ಡೈರೆಕ್ಟಾಗಿ ಹೆಲ್ಪ್ ಆಗ್ಬೋದು. ಎಲ್ಲ ಥರದಿಂದ ಒಳ್ಳೆಯ ಅಭಿಪ್ರಾಯ ಐತ್ರಿ ಸರ್ ಇದ್ರ ಸರ್ದಿಂದ.
ಅಲ್ಲ, ಇಷ್ಟು ದಿನ ಬರೀ ನೀವು ಕಾಲೇಜ್ನಾಗ ಕೂತು ಕಲಿತಿದ್ದೀರಿ, ಇವಾಗ ನೀವು ಹೊರಗೆ ಫೀಲ್ಡ್ದಾಗ ಬಂದಿರಿ, ಇದ್ರ ಬಗ್ಗೆ ಏನು ಅನಿಸ್ಲಾಗ್ತೈತಿ?
ಹಾಂ ಸರ್, ಭಾಳ ಖುಷಿ ಆಗತೈತ್ರಿ ಸರ್. ಇದು ಬಂದು ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗತೈತ್ರಿ. ಇದು ಅಗ್ರಿ ಅಂದ್ರೆ ನೇಚರ್ ಬಗ್ಗೆ ಎಲ್ಲ ಗೊತ್ತಾಕೈತ್ರಿ. ಯಾವ ಪ್ಲ್ಯಾಂಟ್ಸ್ ಏನೇನು ಅಂತ ಎಲ್ಲ ಥರ ಮಾಹಿತಿ ಗೊತ್ತಾಗತ್ತೆ.
ಏನು ಕಲಿತಾ ಇದ್ದೀರಿ?
ನಾವು ಈ ಸೆಕೆಂಡ್ PUC ಕಲಿಯತ್ತೀವಿ.
ಯಾವ ಕಾಲೇಜು?
ಶಾಂತಿನಿಕೇತನ.
ನಿಮ್ಮ ಹೆಸರು?
ಸುಮಿತ್ ಕುಂಬಾರ್.
ನನ್ನ ಹೆಸರು ಬಂದ್ಬಿಟ್ಟು ಅನ್ನಪೂರ್ಣ. ನಾನಿಲ್ಲಿ ಶಾಂತಿನಿಕೇತನ್ ಕಾಲೇಜ್ ಒಳಗೆ ಓದ್ತಾ ಇದ್ದೀನಿ, ಸೆಕೆಂಡ್.
ಇದು ಟೆಂತದ ಮಟ್ಟ ನನ್ಗೆ ಅಗ್ರಿಕಲ್ಚರ್ ಅಂದ್ರೇ ಗೊತ್ತಿರ್ದಿಲ್ಲ. ಈಗ ಸೆಕೆಂಡ್ PU ಬಂದು ಬರೋದು ಸಚಿನ್ ಸರ್ ಅಂತ ಬಂದು ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮದು ಕಾಲೇಜ್ ಒಳಗಿನ ಟೀಚರ್ಸ್. ಹಾಗಾಗಿ ನಂಗೆ ಅಗ್ರಿಕಲ್ಚರ್ ಬಗ್ಗೆ ಅಂದ್ರೆ ಫೀಲ್ಡ್ ಒಳಗೆ ಇಂಟ್ರೆಸ್ಟ್ ಬಂತು. ಸರ್ ಹೆಂಗೆ ಅವ್ರು ಟೀಚ್ ಮಾಡೋ ಸ್ಟೈಲ, ಆಮೇಲೆ ನಮ್ಮದು ಕಾಲೇಜ್ ಒಳಗೆ ಸೀನಿಯರ್ಸ್ದೆಲ್ಲ ಅಗ್ರಿ ಆಗಿತ್ತು, ಹಂಗಾಗಿ ನಂಗೆ ಅದು ಇಂಟ್ರೆಸ್ಟ್ ಬಂದಿತ್ತು. ಬಟ್ ಇದು ಅಗ್ರಿ ಒಳಗೆ ಫೀಲ್ಡ್ ಅಂದ್ರೆ ಫಾರ್ಮರ್ಸ್ ಡಾಟರ್ಸ್ ಸನ್ಸ್ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಟ್ಟಾರೆ ಕರ್ನಾಟಕ, ಅದು ಭಾಳ ಖುಷಿ ಆಯ್ತು ನಮ್ಗೆ.
ಈ ದಿವಸ ನೀವು ಬರೀ ಕಾಲೇಜ್ನಾಗ ಕೂತ್ ಕಲಿತಿದ್ರಿ, ಇವಾಗ ಹೊರಗೆ ಒಂದು ಫೀಲ್ಡಿಗೆ ಬಂದಿರಿ, ಹೆಂಗೆ ಅನಿಸ್ತದೆ?
ಅಂದ್ರೆ ಇಷ್ಟು ಅಂದ್ರೆ ಬೇರೆ ಬೇರೆ ಪ್ಲಾಂಟ್ಸ್ ನೋಡಕ್ಕೆ ನಮ್ಗೆ ಅಪರ್ಚುನಿಟಿ ಮಾಡಿಕೊಟ್ಟಾರ.
ಅಂದ್ರೆ ಇಷ್ಟು ದಿನ ನೀವು ಬರೀ ಎಲ್ಲ ಫೋಟೋಗಳನ್ನು ನೋಡ್ತಿದ್ದೀರಿ, ಇವಾಗ ಹೊರಗೆ ಬಂದು ನಿಮಗೆ ತೋರಿಸ್ತಾ ಇದ್ದಾರೆ,
ಹಾಂ, ಅಂದ್ರೆ ಅದ್ರದ್ದು ರಿಯಾಲಿಟಿ ಯಾವ ಥರ ಇರ್ತೈತಿ ಅಂತ ಅಷ್ಟು ಗೊತ್ತಾಗ್ತೈತೆ.
ಎಲ್ಲ ಸಂತೋಷ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ, ಫೀಲ್ಡ್ ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ,
ನಿಮ್ಮ ಹೆಸರು?
ಅನ್ನಪೂರ್ಣ.
ನಾವು ಮೇನ್ಲಿ ಇವತ್ತು ಏನಂತಂದ್ರೆ ಶಾಂತಿನಿಕೇತನ PU science college ವಿದ್ಯಾರ್ಥಿಗಳು, ಬಿಜಾಪುರ ಕಾಲೇಜು. ಸೊ ಇವರಿಗೆ ಮಕ್ಕಳಿಗೆ ಐತಲ್ಲ ಕೃಷಿ ಪ್ರಾಯೋಗಿಕ ಪರೀಕ್ಷೆ ಅಂತ ಕರ್ನಾಟಕ CET ದವರು ಕಂಡಕ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ಅವೇರ್ನೆಸ್ ಸಲುವಾಗಿ ಎಕ್ಸಾಮ್ಸ್ ಯಾವ ರೀತಿ ಅವರು ಟ್ಯಾಕಲ್ ಮಾಡಬೇಕು, ಪ್ರಾಯೋಗಿಕ ಪರೀಕ್ಷೆ ಅಗ್ರಿಕಲ್ಚರ್ ಬಗ್ಗೆ ಅವೇರ್ನೆಸ್ ಇರಲ್ಲ. ಅಗ್ರಿಕಲ್ಚರ್ ಅಲ್ಲಿ ಯಾವ ರೀತಿ ಇರುತ್ತೆ, ಪ್ಲಾಂಟೇಶನ್ಸ್ ಯಾವ ರೀತಿ ಇರುತ್ತೆ, ಫ್ಲವರ್ಸ್ ಯಾವ ರೀತಿ ಇರ್ತವೆ, ಆರ್ನಮೆಂಟಲ್ ಕ್ರಾಪ್ಸ್ ಯಾವ ರೀತಿ ಇರ್ತವೆ, ಮಕ್ಕಳಿಗೆ ಅದ್ರ ಬಗ್ಗೆ ಧ್ಯಾನ ಇರೋದಿಲ್ಲ. ಸೊ ಫ್ಲವರ್ಸು ಪ್ರತಿಯೊಂದನ್ನು ನಾವು ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಅಂದ್ರೆ ಮಕ್ಕಳಿಗೆ ಆ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಅವೇರ್ನೆಸ್ಸು ಆಯ್ತು, ಆ CET ಬಗ್ಗೆ ಅವೇರ್ನೆಸ್ ಆಯ್ತು, ಆ ಎಕ್ಸಾಮ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಸೊ ಪ್ರಾಯೋಗಿಕವಾಗಿ ನೋಡಬೇಕು. ಬರೀ ಫೋಟೋದಲ್ಲಿ ನೋಡೋದಕ್ಕಿಂತ ಅದನ್ನ ಬಂದು ಫೀಲ್ಡ್ ಅಲ್ಲಿ ಬಂದು ನೋಡ್ಕೊಂಡ್ರೆ ನೆಕ್ಸ್ಟ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಫಿಶರೀಸ್ ಆಯ್ತು, ಫಾರೆಸ್ಟ್ರಿ ಆಯ್ತು, ಈ ಕೋರ್ಸಸ್ಗಳಲ್ಲಿ ಅವರಿಗೆ ವ್ಯಾಲ್ಯೂ ಏನಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಈ ಫೀಲ್ಡ್ ವಿಸಿಟ್ ಅನ್ನು ನಾವು ಕಂಡಕ್ಟ್ ಮಾಡಿದ್ದೀವಿ. ಸೊ ಈ ಫೀಲ್ಡ್ ವಿಸಿಟ್ ಬಂದು ಇಲ್ಲೇ ಬಿಜಾಪುರದಲ್ಲಿ ನಿಯರ್ ಟು ಗೋಲ್ ಗುಂಬಜ್ ಹತ್ರ ಇದೆ. ಸೊ ಅಪೋಸಿಟ್ ಟು ಕನ್ನಾಯ ಬೇಕ್ರಿ. ಈ ಫೀಲ್ಡ್ ವಿಸಿಟ್ಗೆ ನಾವು ಕರ್ಕೊಂಡು ಬಂದ್ವಿ. ಇಲ್ಲಿ ಮೇನ್ಲಿ ಐತಲ್ಲ ನಮಗೆ ಹಾರ್ಟಿಕಲ್ಚರ್ ಕ್ರಾಪ್ಸ್ ಇದಾವೆ, ಫ್ಲವರ್ಸ್ ಇದಾವೆ, ಆರ್ನಮೆಂಟಲ್ಸ್ ಇದಾವೆ, ಮೆಡಿಸಿನಲ್ ಪ್ಲಾಂಟ್ಸ್ ಇದಾವೆ, ಮಲ್ಟಿಪಲ್ ಕ್ರಾಪ್ಸ್ ಸಿಗ್ತವೆ. ಸೊ ಸ್ಟೂಡೆಂಟ್ಸ್ಗೆ ನೋಡಕ್ಕೂ ಹೆಲ್ಪ್ ಆಗುತ್ತೆ ಕಂಪ್ಲೀಟ್ಲಿ. ಸೊ ನನ್ನ ಹೆಸರು ಬಂದ್ಬಿಟ್ಟು ಸಚಿನ್ ಕಟ್ಟಿಮನಿ ಅಂತೇಳಿ. ನಾನು BSc agriculture graduate Dharwad campus ಇಂದ ಅಂಡ್ ಪೋಸ್ಟ್ ಗ್ರಾಜುಯೇಟ್ ಹೈದರಾಬಾದ್ ಇಂದ. ಸೊ ನಾನು ವಿದ್ಯಾರ್ಥಿಗಳಿಗೆ ಗೆಸ್ಟ್ ಲೆಕ್ಚರ್ ಆಗಿ ನಾನು ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೇನೆ.
ಯಾವ ವರ್ಷದಿಂದ ಇದು ಜಾರಿಗೆ ಬಂತು, ಯಾವಾಗಲಿಂದ ಕೊಡ್ತಾ ಇದ್ದೀರಿ?
ಸರ್, ಇದು 2014ರಿಂದನೂ ಮತ್ತು ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಬಗ್ಗೆ ಮಾಡ್ತಾ ಇದ್ದಾರೆ. ಆದ್ರೆ ಅವೇರ್ನೆಸ್ ಜಾಸ್ತಿ ಇಲ್ಲ. ಸೊ ಇದು ಕೋಟಾ ರಿಸರ್ವೇಶನ್ ಬಗ್ಗೆ ರೈತರ ಮಕ್ಕಳಿಗಾಗಿ ಇದೆ. ರೈತರ ಮಕ್ಕಳಿಗಾಗಿ ಪ್ರಾಕ್ಟಿಕಲ್ ಎಕ್ಸಾಮ್ ಅಂತ ಕಂಡಕ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದವರು. ಸೊ ಮೊದಲು 40% ರಿಸರ್ವೇಶನ್ ಇತ್ತು, ಅದನ್ನ ಇನ್ಕ್ರೀಸ್ ಮಾಡಿ 50% ಮಾಡಿದ್ದಾರೆ.
ಅಂದ್ರೆ ಕೇವಲ ನೀವು ರೈತರ ಮಕ್ಕಳಿಗೆ ಎಷ್ಟೇ ಕೊಡ್ತೀರಿ, ನೀವು ಸಾಮಾನ್ಯ ವಿದ್ಯಾರ್ಥಿ?
ಸರ್, ಇದು ಈ ಎಕ್ಸಾಮಿನೇಷನ್ ಬರೀಬೇಕಂತಂದ್ರೆ ಕಂಪಲ್ಸರಿ ಮಕ್ಕಳ ಹತ್ರ ಹೊಲ ಇರಬೇಕು, ಅಗ್ರಿಕಲ್ಚರ್ ಲ್ಯಾಂಡ್ ಇರಬೇಕು, ಕೃಷಿ ಭೂಮಿ ಹೊಂದಿರಬೇಕು. ಇಲ್ಲ ಅಂದ್ರೆ ಮೇನ್ ಸೋರ್ಸ್ ಇನ್ಕಮ್ ಅವ್ರ ಮನೆ ಐತಲ್ಲ, ಮೂಲ ಆದಾಯ ಕೃಷಿಯಿಂದ ಬರ್ತಿರ್ಬೇಕು ರೈತರ ಮಕ್ಕಳು. ಇಲ್ಲಿ ಏನ್ ಬಂದಿದಾರಲ್ಲ ಎಲ್ಲರೂ majorly from the farming background, ಹಳ್ಳಿ ರೂರಲ್ ಬ್ಯಾಕ್ ಗ್ರೌಂಡ್ ಸ್ಟೂಡೆಂಟ್ಸ್. ಸೊ ಇವ್ರಿಗೆ ಏನಿರ್ತೈತೆ 50% ಕೋಟಾ ಇರ್ತೈತೆ. ಅದನ್ನ ಯುಟಿಲೈಸ್ ಮಾಡ್ಕೊಂಡು ಎಕ್ಸಾಮಿನೇಷನ್ ಬರೆದ್ರೆ ಆ ಸೀಟ್ಸ್ ಅಲ್ಲಿ ಇವ್ರಿಗೆ 50% ರಿಸರ್ವೇಶನ್ ಇರ್ತೈತೆ. ಸೊ ಯಾಕಂತಂದ್ರೆ ಈಗ ಎಲ್ಲಾ ಮಕ್ಕಳು ಮೆಡಿಕಲ್, ಇಂಜಿನಿಯರಿಂಗ್ ಹೋಗ್ತಾರೆ, ಕೃಷಿ ಮತ್ತೆ ಇನ್ನಿತರ ಕೋರ್ಸ್ಗಳ ಬಗ್ಗೆನೂ ಒಳ್ಳೆ ಅಭಿಪ್ರಾಯ ಇದೆ ಮತ್ತು ಒಳ್ಳೆ ಅವಕಾಶಗಳನ್ನು ಇದಾವೆ. ಸೊ ಅದ್ರಲ್ಲಿ ಹೋದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಅದ್ರ ಬಗ್ಗೆ ಅವೇರ್ನೆಸ್ ಆಯಿತು. ಫಸ್ಟ್ ನಾವು ಸ್ಟಾರ್ಟಿಂಗ್ ಎಲ್ಲಕ್ಕಿಂತ ಫಸ್ಟ್ ಅವರಿಗೆ ಕರಿಯರ್ ಗೈಡೆನ್ಸೇ ಕೊಟ್ಟಿರ್ತೀವಿ. ಸೆಕೆಂಡ್ ಇಯರ್ ಸೈನ್ಸ್ ಮುಗಿದ್ಮೇಲೆ ಏನೇನು ಮಾಡ್ಕೋಬಹುದು, ಇಂಜಿನಿಯರಿಂಗ್ ಆಯ್ತು, ಮೆಡಿಕಲ್ ಆಯ್ತು, ಎಲ್ಲನೂ ಹೇಳಿರ್ತೀವಿ. ಅದ್ರ ಜೊತೆ ಅಗ್ರಿಕಲ್ಚರ್ ಫಾರ್ಮ್ ಸೈನ್ಸ್ ಕೋರ್ಸ್ ಅಲ್ಲಿ ಏನೇನಿದಾವೆ, ಜಾಬ್ಸ್ ಏನೇನಿದಾವೆ, ಗೌರ್ಮೆಂಟ್ ಸೆಕ್ಟರ್ ಹೆಂಗಿದೆ, ಪ್ರೈವೇಟ್ ಸೆಕ್ಟರ್ ಏನಿದೆ, ನೀವು ಏನ್ ಮಾಡ್ಕೋಬಹುದು, ಈ ಎಕ್ಸಾಮ್ ಈ ಕೋರ್ಸ್ಗಳಿಗೆ ಜಾಯ್ನ್ ಆಗ್ಬೇಕಂದ್ರೆ ಯಾವೆಲ್ಲ ಎಕ್ಸಾಮ್ ಬರೀಬಹುದು. ಒಂದು ನ್ಯಾಷನಲ್ ಲೆವೆಲ್ ಎಕ್ಸಾಮಿನೇಷನ್ ಅಂತ ಬರುತ್ತೆ, CUET ಅಂತ ಮಾಡಿದ್ದಾರೆ, ಕಾಮನ್ ಯೂನಿವರ್ಸಿಟಿ ಎಂಟ್ರೆನ್ಸ್ ಟೆಸ್ಟ್, ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀವಿ. ಅದು ಆದ್ಮೇಲೆ ಸ್ಟೇಟ್ ಎಂಟ್ರೆನ್ಸ್ ಯಾವ ರೀತಿ ಬರೀಬಹುದು, ಒಂದು KCET normal ಆಗಿ ಏನ್ PCMB ಬರೀತಾರೆ ಅದ್ರದ್ದು ಒಂದು. ಅದು ಆದ್ಮೇಲೆ ಸ್ಪೆಷಲಿ ರಿಸರ್ವೇಷನ್ ಅಗ್ರಿ ಕೋಟಾ ಅಂತ ಇದೆ. ಸೊ ಅದ್ರ ಬಗ್ಗೆನೂ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಟಿರ್ತೀವಿ. ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕೆ ತಕ್ಕಂತೆ ಅವರು CET application fill ಮಾಡಿ ಅದರಲ್ಲಿ ಯಾವ ರೀತಿ ಪ್ರಿಪರೇಷನ್ ಮಾಡ್ತಾರೆ ಅದಕ್ಕೂ ನಾವು ಗೈಡೆನ್ಸ್ ಕೊಟ್ಟಿರ್ತೀವಿ.
ಯಾವ್ಯಾವ ಕಾಲೇಜಿಗೆ ಹೋಗಿದ್ರಿ?
ಸರ್, ನಾನು ಆಲ್ಮೋಸ್ಟ್ ಬಿಜಾಪುರದಲ್ಲಿರೋ ಎಲ್ಲ ಕಾಲೇಜಸ್ಗಳು, ಶಾಂತಿನಿಕೇತನ ಆಯಿತು, Benkatti PU college, excellent PU science college, Saint Joseph PU science college, government girls college, Darbar ಕಾಲೇಜ್ಗೆ ಹೋಗಿರ್ತೈತಿ. ಸೊ ಆಳ್ವಾಸ್ ಕಾಲೇಜ್ ಮೂಡುಬಿದ್ರಿ, ಅಲ್ಲಿದವರಿಗೂ ನಾವು ಗೈಡೆನ್ಸ್ ಕೊಟ್ಟಿರ್ತೀವಿ. ಮತ್ತು ನಿಯರ್ಲಿ ಕರ್ನಾಟಕದಲ್ಲಿ ಒಂದು 10ರಿಂದ 15 ಕಾಲೇಜಸ್, ಬಾಡಗಂಡಿ ಕಾಲೇಜ್ ಆಯಿತು, ಬಾಪೂಜಿ ಕಾಲೇಜ್ ಆಯಿತು, ಸೊ Nagarabetta expert PU science college ಆಯಿತು. ಎಲ್ಲ ವಿದ್ಯಾರ್ಥಿಗಳು ಮೇನ್ಲಿ, ಯಾಕಂದ್ರೆ ಸ್ಟೂಡೆಂಟ್ಸ್ಗೆ ಇದ್ರ ಅವೇರ್ನೆಸ್ ಇರಲ್ಲ.
ಕಾಲೇಜಿಂದ ಏನು ರೆಸ್ಪಾನ್ಸ್ ಇದೆ ಸರ್?
ಸರ್, ಕಾಲೇಜಿಂದ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದ್ರೆ ಮಕ್ಕಳಿಗೆ ಐತೆ ಲಾಸ್ಟ್ ಅವಾಗಿನಿಂದ ಅವೇರ್ನೆಸ್ ಜಾಸ್ತಿ ಆದಂಗೆ ವಿದ್ಯಾರ್ಥಿಗಳಿಗೆ ಓಕೆ BSc ಅಗ್ರಿಕಲ್ಚರ್ನು ವ್ಯಾಲ್ಯೂ ಇದೆ. ಅವ್ರು ಏನ್ ತಿಳ್ಕೊಂಡಿದ್ರು, BSc agriculture ಅಂದ್ರೆ 3 ವರ್ಷ ಕೋರ್ಸ್ ಅಂತ ತಿಳ್ಕೊಂಡಿದ್ರು, BSc PCM CBZ ತರ. ಸೊ BSc agriculture ಇದು ಪ್ರೊಫೆಷನಲ್ ಕೋರ್ಸು, 4 ವರ್ಷದ ಕೋರ್ಸು. ಇದು ಕಂಪ್ಲೀಟ್ ಆದ್ಮೇಲೆ ಒಳ್ಳೆ ವ್ಯಾಲ್ಯೂ ಇದೆ, ಇದರಲ್ಲಿ ಲೈಫ್ ಇದೆ ಅಂತ ಗೊತ್ತಾಗಿದೆ. ಯಾಕಂದ್ರೆ ಬ್ಯಾಂಕಿಂಗ್ ಫೀಲ್ಡ್ ಆಫೀಸರ್ ಸೆಕ್ಟರ್ಗೆ ಹೋಗ್ಬೋದು, ಮಲ್ಟಿಪಲ್ ಆಪ್ಷನ್ಸ್ ಅಲ್ಲೂ ಅವ್ರಿಗೆ ಗೊತ್ತಾಗಿದೆ.
ವಿದ್ಯಾರ್ಥಿಗಳು ಹೆಂಗೆ ಸಪೋರ್ಟ್ ಮಾಡ್ತಾರೆ?
ತುಂಬಾ ಚೆನ್ನಾಗಿದೆ ಸರ್. ವಿದ್ಯಾರ್ಥಿಗಳಿಗೆ ಇಷ್ಟನೂ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಹೆಂಗಾಗಿರುತ್ತೆ, ಇಷ್ಟು ದಿನ ಕ್ಲಾಸ್ ರೂಮ್ ಅಲ್ಲಿ PCMB ಅಂತ ಅಷ್ಟರಲ್ಲಿ ಕೂತಿರ್ತಾರೆ. ಸೊ ಇದು ಹೊಸ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಯಾಕಂದ್ರೆ at the end of the day ಇವ್ರು ಹೆಂಗಾಗುತ್ತೆ ಅಂತಂದ್ರೆ BSc agriculture ಅಥವಾ ಹಾರ್ಟಿಕಲ್ಚರ್ ಎಲ್ಲ ಕೋರ್ಸಸ್ ಕಲ್ತು ರೈತರ ಜೊತೆ ನೇರವಾಗಿ ಅಥವಾ ಇಂಡೈರೆಕ್ಟ್ ಆಗಿ ರೈತರ ಜೊತೆನೆ ವರ್ಕ್ ಮಾಡ್ತಾರೆ. ಫೀಲ್ಡ್ ಆಫೀಸರ್ ಆಗಿದ್ರೆ ಬ್ಯಾಂಕ್ ಅಲ್ಲಿ ಪ್ರತಿಯೊಬ್ಬರು ರೈತರಿಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು, ಇಲ್ಲ ಅಗ್ರಿಕಲ್ಚರ್ ಅಧಿಕಾರಿಗಳಾದ್ರೂ ರೈತರಿಗೆ ಯಾವ ರೀತಿ ಪ್ರತಿಯೊಂದು ಇವ್ರಿಗೆ ಗೊತ್ತಾಗುತ್ತೆ. ಸೊ ಮುಂದೆ ಒಳ್ಳೆ ಅವಕಾಶಗಳು ಇದಾವೆ.
ವರ್ಷ.